ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ಸೂರ್ಯಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರೂಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ 16ನೇ ತಾರೀಕು ನವೆಂಬರ್ ಸೂರ್ಯ ತನ್ನ ಪಥ ಬದಲಾವಣೆಯನ್ನು ಮಾಡ್ತಾ ಇದ್ದಾನೆ. ಸೂರ್ಯ ಸಂಕ್ರಮಣ ಅಂತ ಕೂಡ ಕರೆದ್ವಿ. ಈ ಸೂರ್ಯ ವಿಶೇಷವಾಗಿ ತನ್ನ ನೀಚ ರಾಶಿಯಿಂದ ವೃಶ್ಚಿಕ ರಾಶಿಗೆ, ತುಲಾರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಸರಿಸುಮಾರು 25 ದಿನಗಳ ಕಾಲ, ಅಂದರೆ ಒಂದು ತಿಂಗಳ ಕಾಲ, ಈ 16ರಿಂದ ಮುಂದಿನ 16ರವರೆಗೂ ಕೂಡ ಆ ಸೂರ್ಯ ಅಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇಲ್ಲಿ ಸೂರ್ಯ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಅಷ್ಟಮ ಸ್ಥಾನ ಅಂತ ನೋಡಿದ್ವಿ. ಅಷ್ಟಮ ಸ್ಥಾನ ಬಹಳ ವಿಶೇಷವಾಗಿ ಸ್ವಲ್ಪ ಮಟ್ಟಿಗೆ ಅಷ್ಟದ್ರವ್ಯ ರಿಸರ್ಚ್ ರಿಲೇಟೆಡ್ಡು ಸಮಸ್ಯೆಯ ಭಾಗ ಅಂತ ಕೂಡ ನೋಡಿದ್ವಿ. ಈ ಸೂರ್ಯನೊಟ್ಟಿಗೆ ಬುಧ ಇದ್ದಾನೆ, ಬುಧಾದಿತ್ಯ ಯೋಗ, ಅದು ಅಲ್ಲಿ ತೃತೀಯ ಮತ್ತು ಷಷ್ಠಾಧಿಪತಿ ಅಂತ ನೋಡಿದ್ವಿ. ಅಪೋಕ್ಲೀಮ ಅಂದರೆ ಒಂದು ರೀತಿಯಾಗಿ ವಿಪರೀತ ರಾಜಯೋಗದ ಕಾಲ ಅಂತ ಕೂಡ ಕೆಲವ್ರಿಗಾಗ್ತದೆ. ಆದರೆ ಯಾರಿಗೆ ವಿಪರೀತ ರಾಜಯೋಗ ಇರ್ತದೆ, ಯಾರಿಗೆ ವಿಶೇಷವಾಗಿರ್ತಕ್ಕಂಥ ರಾಜಯೋಗವನ್ನು ಕೊಡುತ್ತೆ, ಯಾರಿಗೆ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ, ಯಾರಿಗೆ ಈ ಒಂದು ಅವಕಾಶಗಳಿಂದ ವಂಚಿತ ಅಂತ ನೋಡಿದ್ವಿ. ಯಾಕೆಂದರೆ ಪಂಚಮ ಸ್ಥಾನದ ಅಧಿಪತಿ ಯಾರು? ಸೂರ್ಯ. ಸೂರ್ಯ ಅವಕಾಶವನ್ನು ತಂದುಕೊಡ್ತಕ್ಕಂಥದ್ದು ಪಂಚಮ ಸ್ಥಾನ, ಡಿಸೈರ್, ನಿಮ್ಮ ಆಸೆ ಫುಲ್ಫಿಲ್ ಮಾಡ್ತಕ್ಕಂಥದ್ದು ಯಾರು? ಸೂರ್ಯದೇವ ಅಂತ ಕೂಡ ಕರೆದ್ವಿ. ಅದಕ್ಕೋಸ್ಕರ ವಿಶೇಷವಾಗಿರ್ತಕ್ಕಂಥ ಸನ್ಮಾನ, ವಿಶೇಷವಾಗಿರ್ತಕ್ಕಂಥ ಪಾತ್ರ ರಾಜಯೋಗ ಅಂತ ಕರೆದ್ವಿ. ರಾಜ ಯಾರು? ಅತ್ಯಂತ ಪ್ರಬಲವಾಗಿ ನವಗ್ರಹಗಳಿಗೆಲ್ಲ ರಾಜ ಆಗಿರ್ತಕ್ಕಂಥದ್ದು ಸೂರ್ಯ. ಹಾಗಾಗಿ ಸೂರ್ಯನ ತತ್ವ ಜೀವನದಲ್ಲಿ ಬಹಳ ಬಹಳ ಮುಖ್ಯ. ಯಾವುದೇ ಗ್ರಹ ಸಮಸ್ಯೆ ಆಗಿದ್ರೂ ಸೂರ್ಯ ಪ್ರಬಲವಾಗಿದ್ದಾನೆ ಅಂದಾಗ ಅಲ್ಲಿ ಒಂದು ರೀತಿಯಾಗಿ 50% ನಮ್ಮ ಜಾತಕ ಪರ್ಫೆಕ್ಟ್ ಆಗಿರುತ್ತೆ. ಇಲ್ಲಿ ಸೂರ್ಯನ ಪಾತ್ರ ಬಹಳ ಮುಖ್ಯ. ಯಾಕೆಂದರೆ ಬೆಳಕು, ರಾಜನೇ ನಮಗೆ ನಮ್ಮ ಹತ್ರ ಚೆನ್ನಾಗಿದ್ದಾನೆ ಅಂದಾಗ ಇನ್ನು ಮಿಕ್ಕವರೆಲ್ಲ ಮ್ಯಾಕ್ಸಿಮಮ್ ಚೆನ್ನಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಇದು ಒಂದು ತತ್ವದ ಆಧಾರದ ಮೇಲೆ ಹೇಳ್ತಕ್ಕಂಥ ವಿಚಾರ. ನೋಡೋಣ ಯಾವ ರಾಶಿ ಲಗ್ನದವರಿಗೆ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ, ಯಾರಿಗೆ ಅಷ್ಟೋ ದ್ರವ್ಯ, ಯಾರಿಗೆ ವಿಪರೀತ ರಾಜಯೋಗವನ್ನು ಕೊಡ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿ ಮೇಷಲಗ್ನದವ್ರನ್ನ ತಗೋಣ. ಪಂಚಮಾಧಿಪತಿ ಮತ್ತು ಷಷ್ಠಾಧಿಪತಿ ಪಂಚಮಾಧಿಪತಿ ಆಗಿರ್ತಕ್ಕಂಥ ಸೂರ್ಯ ಅಷ್ಟಮ ಸ್ಥಾನದಲ್ಲಿ ಕೂತಿದ್ದಾನೆ. ಒಂದು ರೀತಿಯಾಗಿ 3 ಮತ್ತು 6 ಅಧಿಪತಿ ಜೊತೆ ಕೂತಿರೋದ್ರಿಂದ ವಿಪರೀತ ರಾಜಯೋಗ, ವಿಪರೀತ ಸಂಕಷ್ಟ ಇರುತ್ತೆ. ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ.
ನೀವೇನಾದರೂ ಈ ಪ್ರೀತಿ ಮತ್ತೊಂದು ವಿಚಾರದಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾಗ ಅಲ್ಲಿ ಸ್ವಲ್ಪ ಸಂಕಷ್ಟಗಳು ಬರ್ತದೆ. ಇದು ಮಸ್ಟ್ ಅಂಡ್ should ಮೇಷರಾಶಿ ಮೇಷಲಗ್ನದವ್ರಿಗೆ. ಹಣಕಾಸಿನ ವಿಚಾರ ಎಚ್ಚರಿಕೆ, ಒಮ್ಮೊಮ್ಮೆ ದಿಢೀರ್ ಬರ್ಬೋದು, ಒಮ್ಮೊಮ್ಮೆ ಸಂಕಷ್ಟಗಳು ಬರ್ಬೋದು. ಹಾಗಾಗಿ ಭಾಳ ವಿಶೇಷವಾಗಿ ಸೂರ್ಯ ಆದಿತ್ಯ ಹೃದಯವನ್ನು ಪಠನೆ ಮಾಡಿ, ಚಪಾತಿಯನ್ನು ಹಸುಗಳಿಗೆ ದಾನವನ್ನು ಮಾಡ್ತಕ್ಕಂಥದ್ದು ಕೆಲಸ ಮಾಡಿ. ಅಂದರೆ ವಿಶೇಷ ಈ ಕಾರ್ತೀಕ ಮಾಸ ಆಗಿರೋದ್ರಿಂದ ಖಂಡಿತವಾಗಿ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಅಲ್ಲಿ ಗೋಧಿಯ ಪಾಯಸವನ್ನು ಹಂಚಿ ಬರ್ತಕ್ಕಂಥ ಸಂಕಷ್ಟಗಳು ದೂರ ಆಗ್ಬಿಡುತ್ತೆ. ಹಾಗೆ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಚತುರ್ಥಾಧಿಪತಿ ಸಪ್ತಮ ಭಾವದಲ್ಲಿ ಒಂದು ರೀತಿಯಾಗಿ ವಿಶೇಷವಾಗಿರ್ತಕ್ಕಂಥ ರಾಜಯೋಗ. ಅಲ್ಲಿ ನಿಮಗೆ ಶತ್ರು ಭಾವ ಆದರೂ ಕೂಡ, ಶತ್ರು ಗ್ರಹ ಆದರೂ ಕೂಡ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಒಂದು ರೀತಿಯಾಗಿ ರಾಜಯೋಗದ ಕಾಲವನ್ನು ತಂದುಕೊಡ್ತಾ ಇದ್ದಾನೆ. ಇಲ್ಲಿ ಮದುವೆ ವಿಚಾರ, ಆ ವಿಚಾರದಲ್ಲಿ ಲಾಭಲಭ್ಯ 2 ಮತ್ತು 5ರ ಅಧಿಪತಿ ಜೊತೆಯಲ್ಲಿ ಕೂತಿರೋದ್ರಿಂದ ಖಂಡಿತವಾಗಿ ಪ್ರೀತಿಸಿ ಮದುವೆ ಆಗ್ತಕ್ಕಂಥ ಲಾಭ ಲಭ್ಯ ಆಗ್ತದೆ, ವ್ಯಾಪಾರ ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಈ ತಿಂಗಳು most probably very good sign ಅಂತ ಕೂಡ ಈ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಕೊಟ್ವಿ. ಅದೇ ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ತೃತೀಯಾಧಿಪತಿ ಷಷ್ಠ ಭಾವದಲ್ಲಿದ್ದಾನೆ. ಕೆಲಸ ವಿಚಾರದಲ್ಲಿ ಏಳಿಗೆ ಸಿಗ್ತದೆ, ಬದಲಾವಣೆ, ಕೆಲಸಕ್ಕೋಸ್ಕರ ಸುತ್ತಾಟ, ಚೇಂಜ್ ಆಫ್ ಪ್ಲೇಸ್ ಕೂಡ ನೋಡಿದ್ವಿ, ಸ್ಥಳ ಬದಲಾವಣೆ ಇರ್ತಕ್ಕಂಥದ್ದಿರುತ್ತೆ, ಸ್ವಲ್ಪ ಸುತ್ತಾಟ ಜಾಸ್ತಿ ಆಗುತ್ತೆ. ಆದರೆ ಒಂದು ವಿಚಾರ, ಆರೋಗ್ಯ ಎಚ್ಚರಿಕೆಯನ್ನು ನೋಡ್ಕೊಳ್ಳಿ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ, ಯಾವುದೇ ಕಾರಣಕ್ಕೂ ಮನಸ್ತಾಪಗಳು ಬರ್ದಾಗಿರಂಗೆ ನೆರೆಹೊರೆ ಹತ್ತಿರ ಅಥವಾ ನಿಮ್ಮ ತಂದೆಯ ವರ್ಗದವರ ಹತ್ತಿರ ಈ ವಿಚಾರಗಳು ಸ್ವಲ್ಪ ಎಚ್ಚರಿಕೆಯನ್ನು ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಕುಟುಂಬಾಧಿಪತಿ ಜೊತೆಯಲ್ಲಿದ್ದಾನೆ, ಮನೆಯಾಧಿಪತಿ ಜೊತೆಯಲ್ಲಿದ್ದಾನೆ, ಹಾಗಾಗಿ ಸ್ವಲ್ಪ ಮಟ್ಟಿಗೆ ಆ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಬಹಳ ಮುಖ್ಯ. ಕೆಲಸದ ವಿಚಾರ ಏಳಿಗೆ ಸಿಗ್ತಕ್ಕಂಥದ್ದು ಇರುತ್ತೆ, ಸಂಪಾದನೆ ಕೂಡ ಅಧಿಕವಾಗ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಕಟಕ ರಾಶಿಯವರ ವಿಚಾರಗಳನ್ನು ತಗೋಣ. ಕಟಕ ರಾಶಿಯವರಿಗೆ 2 ಮತ್ತು 2ರ ಅಧಿಪತಿಯಾಗಿರ್ತಕ್ಕಂಥದ್ದು ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಧನಾಧಿಪತಿಯಾಗಿರ್ತಕ್ಕಂಥದ್ದು ಪಂಚಮ ಸ್ಥಾನಕ್ಕೆ ಪಾದಾರ್ಪಣೆ. ಪಂಚಮ ಸ್ಥಾನ ಕ್ರಿಯೇಟಿವ್ ಭಾವ, ಅಲ್ಲಿ ನಷ್ಟಾಧಿಪತಿ ಜೊತೆಯಲ್ಲಿದ್ದಾನೆ, ಹಾಗೆ ತೃತೀಯಾಧಿಪತಿ ಜೊತೆಯಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮದ ಕಾಲವಲ್ಲ ಕಟಕ ರಾಶಿ ಕಟಕ ಲಗ್ನದವ್ರಿಗೆ. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸ ಏಳಿಗೆ ತರುತ್ತೆ. ಬಂಡವಾಳ ಹಾಕಿದ್ರು ಕೈ ಸುಟ್ಕೊಳ್ತಕ್ಕಂಥದ್ದಿರುತ್ತೆ, ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಬಿ ಕೇರ್ಫುಲ್. ಹಾಗೆ ಸಿಂಹರಾಶಿ ಸಿಂಹಲಗ್ನದವರ ವಿಚಾರ ನೋಡೋಣ. ಸಿಂಹರಾಶಿ ಸಿಂಹಲಗ್ನದವ್ರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ರಾಜಯೋಗದ ಕಾಲ, ಚತುರ್ಥ ಭಾವ, ಮ್ಯಾಕ್ಸಿಮಮ್ ವಿದ್ಯಾರ್ಥಿಗಳಿಗೆ ಶುಭ ಕಾಲ ಇರ್ತಕ್ಕಂಥದ್ದಿರುತ್ತೆ. ಮನೆಯ ವಿಚಾರದಲ್ಲಿ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ, ತಂದೆಯ ಆಸ್ತಿ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದಿರುತ್ತೆ, ಜಮೀನಿನ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದಿರುತ್ತೆ, ಕೋರ್ಟು ಕಚೇರಿ ವಿಚಾರದಲ್ಲಿ ಲಾಭ ಲಭ್ಯ, ವ್ಯಾಪಾರದಲ್ಲಿ ಲಾಭ ಲಭ್ಯ ಆಗ್ತಕ್ಕಂಥದ್ದು ಕೂಡ ಈ ಸಿಂಹರಾಶಿ ಸಿಂಹಲಗ್ನದವ್ರಿಗಿರುತ್ತೆ. ಖಂಡಿತ ಒಳ್ಳೆಯ ಕಾಲ, ರಾಜಯೋಗದ ಕಾಲ ನಿಮಗೂ ಕೂಡ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ನಷ್ಟಾಧಿಪತಿ ತೃತೀಯ ಭಾವದಲ್ಲಿದ್ದಾನೆ, ಬುಧನೊಟ್ಟಿಗಿದ್ದಾನೆ. ಸ್ವಲ್ಪ ಮಟ್ಟಿಗೆ ಸುತ್ತಾಟದ ಮನೋಭಾವ ಅಥವಾ ಸುತ್ತಾಟ ಇರ್ತಕ್ಕಂಥದ್ದು, ಬದಲಾವಣೆ ಮಾಡ್ತಕ್ಕಂಥದ್ದು, ಚೇಂಜ್ ಇರ್ತಕ್ಕಂಥದ್ದು, ಕ್ರಿಯೇಟಿವ್ ಫೀಲ್ಡ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಉತ್ತಮದ ಕಾಲ. ಹಾಗೆ ತುಲಾರಾಶಿ ತುಲಲಗ್ನದವ್ರಿಗೆ ನೋಡೋಣ. ಲಾಭಾಧಿಪತಿ ಎರಡರ ಭಾವದಲ್ಲಿರೋದ್ರಿಂದ ವ್ಯಾಪಾರ ವಹಿವಾಟುಗಳು ನಿಮ್ಮ ರಾಶಿಯಲ್ಲಿ ನಿಮ್ಮ ಜಾತಕದಲ್ಲಿ ಸೂರ್ಯದಶ ಸೂರ್ಯಭುಕ್ತಿ ನಡೀತಾ ಇದೆ ಅಂದಾಗ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆಯುತ್ತೆ. ಆದರೆ ನಷ್ಟಾಧಿಪತಿ ಜೊತೆ ಇರೋದ್ರಿಂದ ಇಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಹೆಸರು ಕಾಳನ್ನು ದಾನ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಲಾಭ ಬರ್ತದೆ, ಆದರೆ ಉಳಿತಕ್ಕಂಥದ್ದು ಕಷ್ಟ ಆಗ್ತದೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಹೆಸರು ಕಾಳು ದಾನ ಮಾಡಿ ತುಲಾರಾಶಿಯವ್ರಿಗೆ ನಿಮ್ಮ ವ್ಯಾಪಾರ ಅಥವಾ ಮದುವೆ ವಿಚಾರದಲ್ಲಿ ಕೊಂಚ ಮುನ್ನಡೆಯನ್ನು ತರ್ತದೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಅತ್ಯಂತ ಲಾಭ ಅಂದರೆ ನಿಮಗೆ ವಿಶೇಷವಾಗಿ ರಾಜಯೋಗದ ಕಾಲ. ದಶಮಾಧಿಪತಿ ಲಗ್ನದಲ್ಲಿದ್ದಾನೆ. ಹೆಸರು ಕೀರ್ತಿ ಪ್ರತಿಷ್ಠೆ ಸರ್ಕಾರದಿಂದ ನಡೀತಕ್ಕಂಥ ಎಲ್ಲ ಕೆಲಸಗಳು ಲಾಭಲಭ್ಯ. ಈ ತಿಂಗಳು ವಿಶೇಷವಾಗಿರ್ತಕ್ಕಂಥ ರಾಜಯೋಗ, ಲಾಭಾಧಿಪತಿ ಜೊತೆಲಿದ್ದಾನೆ, ಅತ್ಯಂತ ಲಾಭ ಬರ್ತಕ್ಕಂಥದ್ದಿರುತ್ತೆ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿ ಲಗ್ನದವ್ರಿಗೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ, ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ. ಆದರೆ ಧನುರಾಶಿ ಧನುಲಗ್ನದವ್ರಿಗೆ ಮ್ಯಾಕ್ಸಿಮಮ್ ನನ್ನ ಅನಿಸಿಕೆ ಪ್ರಕಾರ ನೀವು ಫಾರಿನ್ ಹೋಗ್ತಕ್ಕಂಥ ಯೋಗ ಮ್ಯಾಕ್ಸಿಮಮ್ ಬರುತ್ತೆ. ವಿದೇಶ ಪ್ರಯಾಣ ಬರೆದಿಟ್ಕೊಳ್ಳಿ. ಆದರೆ ಇಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ನಷ್ಟದ ಸ್ಥಾನ ಅಂತ ಕೂಡ ನೋಡೋದ್ರಿಂದ ನೀವು ಕೂಡ ಚಪಾತಿ ಅಥವಾ ಗೋಧಿಯನ್ನು ದಾನ ಮಾಡ್ತಕ್ಕಂಥದ್ದು ವಿಶೇಷ. ಹಾಗೆ ಮಕರ ರಾಶಿ ಮಕರ ಲಗ್ನದವ್ರಿಗೆ ಅಷ್ಟಮಾಧಿಪತಿ ಏಕಾದಶ ಭಾವದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಷ್ಟದ್ರವ್ಯ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಸಂಕಷ್ಟಗಳು ಕಾಡುತ್ತೆ. ಏಕಾದಶ ಭಾವ ಒಮ್ಮೊಮ್ಮೆ ಅಧಿಕವಾಗಿರ್ತಕ್ಕಂಥ 12 ಮನೆಯನ್ನು ತರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಹಾಗೆ ಕುಂಭರಾಶಿ ಕುಂಭಲಗ್ನದವ್ರನ್ನ ವಿಚಾರ ತಗೊಂಡಾಗ ಸಪ್ತಮಾಧಿಪತಿ ದಶಮ ಸ್ಥಾನದಲ್ಲಿ ಇವ್ರಿಗೂ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಕುಂಭರಾಶಿ ಕುಂಭಲಗ್ನದವ್ರಿಗೆ ಸರ್ಕಾರಿ ಕೆಲಸಗಳು ಸುಸೂತ್ರವಾಗಿ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಒಂಬತ್ತರ ಅಧಿಪತಿ ಭಾಗ್ಯದ ಅಧಿಪತಿ ಜೊತೆಲಿರೋದ್ರಿಂದ ಖಂಡಿತ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಕೆಲಸ ಕಾರ್ಯಗಳು ಸುಗಮವಾಗ್ತದೆ. ಮೀನರಾಶಿ ಮೀನಲಗ್ನದವ್ರಿಗೆ ನೋಡೋಣ. ಆರರ ಅಧಿಪತಿ ಒಂಬತ್ತರ ಸ್ಥಾನ, ಇಲ್ಲಿ ವಿಶೇಷವಾಗಿ ಏನು ಚೇಂಜ್ ಆಫ್ ಜಾಬ್. ಆದರೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಕೆಲಸದಲ್ಲಿ ಚೂರು ಫ್ಲಕ್ಚುಯೇಟಿಂಗ್ ಮೌಂಟ್ ಬರ್ಬೋದು, ಸ್ಥಳ ಬದಲಾವಣೆ ಬರ್ಬೋದು, ಹಾಗೆ ಸ್ಥಳಕ್ಕೋಸ್ಕರ ಬೇರೆ ಕಡೆ ಹೋಗ್ತಕ್ಕಂಥದ್ದು ನೋಡ್ಬೋದು. ಚೂರು ಅಷ್ಟು ಉತ್ತಮವಲ್ಲ, 50ರ 50 ಅನುಪಾತದಲ್ಲಿರ್ತಕ್ಕಂಥದ್ದಿರುತ್ತೆ. ಹೆಚ್ಚಿನದಾಗಿ ಸೂರ್ಯ ನಾರಾಯಣ ಹೃದಯ ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಇದಿಷ್ಟೂ ಕೂಡ ನಿಮಗೆ ಅಪ್ಲಿಕಬಲ್ ಆಗ್ತಕ್ಕಂಥದ್ದು ನೀವು ನಿಮ್ಮ ಜಾತಕದಲ್ಲಿ ಸೂರ್ಯದಶ ಸೂರ್ಯ ಭುಕ್ತಿ ಅಥವಾ ಅಂತರ್ಭುಕ್ತಿ ಇದ್ದಾಗ ಶಾರ್ಟ್ ಪೀರಿಯಡ್ ಆಫ್ ಟೈಮ್ ಇಷ್ಟು ಫಲಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತ ಇನ್ನು ನಮ್ಮ ಚಾನಲ್ ಯಾರೋ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆಯ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.